ಹಾಯ್, ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ ರುಚಿಕರವಾದ ಮಾವಿನಕಾಯಿ ಚಿತ್ರಾನ್ನವನ್ನ ಹೇಗ್ ಮಾಡೋದು ಅಂತ ನೋಡೋಣ.
ನಾನಿಲ್ಲಿ 1 ಗ್ಲಾಸ್ ಅಕ್ಕಿಯನ್ನು ತಗೊಂಡಿದ್ದೀನಿ. ಅಕ್ಕಿಯನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು 2 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿಕೊಂಡು ಅನ್ನವನ್ನು ಮಾಡಿಕೊಳ್ಳೋಣ.
ಅರ್ಧ ಕಪ್ ಆಗುವಷ್ಟು ಕಾಯಿ ತುರಿ, ಅರ್ಧ ಹಸಿಮೆಣಸು, ಸ್ವಲ್ಪ ನೀರನ್ನು ಸೇರಿಸಿಕೊಂಡು ತರಿತರಿಯಾಗಿ ರುಬ್ಬಿಕೊಳ್ಬೇಕು. ಹಸಿಮೆಣಸನ್ನು ರುಬ್ಬಿ ಹಾಕೋದ್ರಿಂದ ಚಿತ್ರಾನ್ನ ಒಳ್ಳೆ ಟೇಸ್ಟ್ ಆಗ್ತದೆ. ರುಬ್ಬಿಕೊಳ್ಳೋಣ. ನೋಡಿ, ಇಷ್ಟು ತರಿತರಿ ಆದ್ರೆ ಸಾಕು. ಈಗ ಮಾವಿನಕಾಯಿಯನ್ನ ತುರಿದುಕೊಳ್ಳೋಣ. ಹಾಗೆ ಹಸಿಮೆಣಸು ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳೋಣ. ನೋಡಿ, ಇಷ್ಟು ಮಾವಿನಕಾಯಿ ತುರಿ ಸಾಕಾಗ್ತದೆ. ತುಂಬಾ ಹುಳಿ ಆದ್ರೆ ತಿನ್ಲಿಕ್ಕೆ ಚೆನ್ನಾಗಾಗಲ್ಲ. 5 ಸ್ಪೂನ್ ಆಗುವಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಉದ್ದಿನ ಬೇಳೆ, ನೆಲಗಡಲೆ, ಹಸಿಮೆಣಸು,
ನೆಲಗಡಲೆಯನ್ನು ಜಾಸ್ತಿ ಹಾಕಿದರೆ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಾಗ್ತದೆ.
ಕರಿಬೇವನ್ನು ಸೇರಿಸಿಕೊಳ್ತೇನೆ. ಮಾವಿನಕಾಯಿ ತುರಿಯನ್ನು ಸಹ ಸೇರಿಸಿಕೊಳ್ತೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಹಾಕಿದಷ್ಟು ಫ್ಲೇವರ್ ಚೆನ್ನಾಗಿ ಆಗುತ್ತೆ. ಸ್ವಲ್ಪ ಇಂಗಿನ ಪೌಡರ್. ಇಂಗಿನ ಪೌಡರ್ ಚಿತ್ರಾನ್ನಕ್ಕೆ ಒಳ್ಳೆ ಘಮ ಕೊಡ್ತದೆ. ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ. ಕಾಯಿ ತುರಿಯನ್ನ ಈಗಲೇ ಸೇರಿಸಿಕೊಳ್ತೇನೆ.
ಕಾಯಿ ತುರಿಯನ್ನು ರುಬ್ಬಿ ಹಾಕೋದ್ರಿಂದ ಚಿತ್ರಾನ್ನ ತುಂಬ ರುಚಿಕರವಾಗಿರ್ತದೆ.
ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ಕಾಯಿ ತುರಿಯನ್ನ ಸೇರಿಸಿದ ಮೇಲೆ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆಗ್ಬೇಕು, ಇಲ್ಲಾಂದ್ರೆ ಬೇಗ ಹಾಳಾಗತ್ತೆ. ಬೆಳಗ್ಗೆ ಮಾಡಿರುವಂತಹ ಚಿತ್ರಾನ್ನ ಮಧ್ಯಾಹ್ನಕ್ಕೂ ಬೇಕು ಅಂತ ಆದ್ರೆ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಈಗ ಅನ್ನವನ್ನು ಸೇರಿಸಿಕೊಳ್ತೇನೆ. ಸ್ಟವ್ ಅನ್ನ ಆಫ್ ಮಾಡಿಕೊಳ್ಳೋಣ. ಅನ್ನವನ್ನು ಸೇರಿಸಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿಕೊಂಡ್ರೆ ತುಂಬಾನೇ ರುಚಿಯಾದ ಮಾವಿನಕಾಯಿ ಚಿತ್ರಾನ್ನ ತಿನ್ಲಿಕ್ಕೆ ರೆಡಿ ಆಗ್ತದೆ. ಉಪ್ಪು, ಹುಳಿ, ಖಾರ ಎಲ್ಲವೂ ಸರಿಯಾಗಿ ಆಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಉದುರುದುರಾಗಿ ಆಗಿದೆ. ರುಚಿ ಕೂಡ ಅಷ್ಟೇ ಚೆನ್ನಾಗಿದೆ.
ಈ ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋವನ್ನು ಯಾರ್ಯಾರು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.